ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಆತ್ಮೀಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇದು ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಆತ್ಮೀಯ ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಮೊದಲಿಗೆ ಒಂದಿಷ್ಟು ವಿಕಾಸ ವಾರ್ತೆ ಕೇಳಿಬರೋಣ. ವಿಕಾಸ ವಾರ್ತೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸಂಚಾಲಿತ ಶ್ರೀಮತಿ ನರ್ಮದಾ ದೇವಿ ಗಿಲ್ಡಾ ಮಹಿಳಾ ಪದವಿ ಕಾಲೇಜಿನ ನೂತನ ಕಟ್ಟಡದ ಉದ್ಘಾಟನಾ ಸಮಾರಂಭವು ಇದೇ ಆಗಸ್ಟ್ ಹದಿನೈದರಂದು ನೆರವೇರಿತು. ಉದ್ಘಾಟಕರಾಗಿ ವಿಜಯಪುರದ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದ ವಿಶ್ರಾಂತ ಕುಲಪತಿಗಳಾದ ಡಾಕ್ಟರ್ ಮೀನಾ ಚಂದಾವರ್ಕರ್ ಅವರು ತಮ್ಮ ಉದ್ಘಾಟನಾ ಮಾತುಗಳಲ್ಲಿ, ಯುವಕರಾದ ನಾವೆಲ್ಲರೂ ಮನೋಶಾಂತಿ, ಹೃದಯ ಶಾಂತಿ ಜೊತೆಗೆ ಮಾತೃತ್ವ ಶಕ್ತಿ, ಕರ್ತೃತ್ವ ಶಕ್ತಿ, ನೇತೃತ್ವ ಶಕ್ತಿ ಬೆಳೆಸಿಕೊಂಡು ಯಾರೂ ಸಾಧಿಸದೇ ಇರುವುದನ್ನು ನಾನು ಸಾಧಿಸುತ್ತೇನೆ ಎಂಬ ಮನೋಭಾವನೆಯನ್ನ ಬೆಳೆಸಿಕೊಳ್ಳುವವರು ನೀವಾಗಿ ಎನ್ನುತ್ತಾ, ಗುರು ಶಿಷ್ಯ ಪರಂಪರೆ ಉಳ್ಳ ನಮ್ಮ ದೇಶದಲ್ಲಿ ನಾವು ಸದಾ ಗುರುಗಳ, ಹಿರಿಯರ ಮತ್ತು ನಿರ್ಗತಿಕರ ಬಗ್ಗೆ ಕಾಳಜಿ ಉಳ್ಳವರಾಗಿರಬೇಕು ಎಂದು ಹೇಳಿದರು. ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಮಹೋತ್ಸವ ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದ ನಿಮಿತ್ತ ಕಲ್ಯಾಣ ಕರ್ನಾಟಕದ ಶಾಲಾ ಮಕ್ಕಳಿಗಾಗಿ ಆಗಸ್ಟ್ ಆರರಿಂದ ಹದಿನಾಲ್ಕನೇ ತಾರೀಕಿನವರೆಗೆ ಮೂವತ್ಮೂರು ತಾಲೂಕುಗಳಲ್ಲಿ ತಾಲೂಕಾ ಮಟ್ಟದ ವಿವಿಧ ಹದಿನಾರು ರೀತಿಯ ಸ್ಪರ್ಧೆಗಳು ಮುಕ್ತಾಯಗೊಂಡವು. ಸರಿಸುಮಾರು ಹದಿನೆಂಟು ಸಾವಿರಕ್ಕೂ ಹೆಚ್ಚು ಮಕ್ಕಳು ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದರು. ಇವರೆಲ್ಲರಿಗೂ ಪ್ರಮಾಣ ಪತ್ರ, ಪ್ರಥಮ, ದ್ವಿತೀಯ, ತೃತೀಯ ಬಂದವರಿಗೆ ಸ್ಮರಣಿಕೆ ಹಾಗೂ ನಗದು ಬಹುಮಾನ ನೀಡಲಾಯಿತು. ಪ್ರಥಮ ಸ್ಥಾನ ಬಂದವರು ಆಗಸ್ಟ್ ಇಪ್ಪತ್ತೈದರಂದು ನಡೆಯುವ ಜಿಲ್ಲಾ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸಲಿದ್ದಾರೆ. ಇನ್ನು ಇಪ್ಪತ್ತೆರಡು ತಾಲೂಕುಗಳಲ್ಲಿ ಸ್ಪರ್ಧೆಗಳು ನಡೆಯುತ್ತಿವೆ. ಈ ಎಲ್ಲ ಸ್ಪರ್ಧೆಗಳಲ್ಲಿ ಪ್ರಥಮ ಸ್ಥಾನ ಪಡೆದವರು ಜಿಲ್ಲಾ ಮಟ್ಟದಲ್ಲಿ ನಡೆಯುವ ಸ್ಪರ್ಧೆಗೆ ಹೋಗಲಿದ್ದಾರೆ. ಐವತ್ತು ವರ್ಷ ಸಾರ್ಥಕ ಸೇವೆಯನ್ನ ಗೈದು ಐವತ್ತೊಂದನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡಿ ತನ್ನ ಸುವರ್ಣ ಹಬ್ಬದ ಸಂಭ್ರಮಾಚರಣೆಯ ನಿಮಿತ್ತ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ Kottala Swarna ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಸೇಡಂ ತಾಲೂಕಿನ ಪ್ರಕೃತಿ ನಗರ ಬೀರನಹಳ್ಳಿ ರಸ್ತೆ ಸೇಡಂ ಕಲಬುರಗಿ ಮಾರ್ಗದಲ್ಲಿ ಆಯೋಜಿಸಲಾಗಿದೆ. ಈ ಭವ್ಯ ಕಾರ್ಯಕ್ರಮ ಜನವರಿ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಫೆಬ್ರವರಿ ಆರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆಯಲಿದೆ. ಈ ಪ್ರಯುಕ್ತ ಗ್ರಾಮಗಳ ಗೌರವಾನ್ವಿತ ಪರಮಪೂಜ್ಯರ, ಗುರು ಹಿರಿಯರ, ಮಾತೆಯರ ಮತ್ತು ಗ್ರಾಮದ ಗಣ್ಯ ವ್ಯಕ್ತಿಗಳ ಸಹಭಾಗಿತ್ವ ಕೋರಲು ಮತ್ತು ಬೃಹತ್ ಕಾರ್ಯಕ್ರಮಕ್ಕೆ ಸರ್ವರನ್ನು ಆಹ್ವಾನ ನೀಡಲು ಶ್ರೀ ಕೊತ್ತಲ ಬಸವೇಶ್ವರ ಸಂಸ್ಥಾನದ ಪೀಠಾಧಿಪತಿಗಳು ಮತ್ತು ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಸದಾಶಿವ ಸ್ವಾಮಿಗಳು ಬರುವ ಆಗಸ್ಟ್ ಇಪ್ಪತ್ತೆರಡರಿಂದ ಸೆಪ್ಟೆಂಬರ್ ಹನ್ನೊಂದನೇ ತಾರೀಕಿನವರೆಗೆ ಕಲ್ಯಾಣ ಕರ್ನಾಟಕ ಭಾಗದ ಏಳು ಜಿಲ್ಲಾ ಕೇಂದ್ರಗಳಿಗೆ ಮತ್ತು ನಲವತ್ತೆಂಟು ತಾಲೂಕುಗಳಿಗೆ ಸುಮಾರು ಇಪ್ಪತ್ತೈದು ದಿನಗಳವರೆಗೆ ಐದು ಸಾವಿರ ಕಿಲೋಮೀಟರ್ ವಿಕಾಸ ಯಾತ್ರೆ ನಡೆಸಲಿದ್ದಾರೆ. ಕಲ್ಯಾಣ ಕರ್ನಾಟಕ ವಿಕಾಸ ಪಥದ ಮೂಲಕ ತಮ್ಮ ಪಟ್ಟಣಕ್ಕೆ ಆಗಮಿಸಲಿದ್ದಾರೆ. ಈ ಪ್ರಯುಕ್ತ ತಾವು ಪೂಜ್ಯರ ವಿಕಾಸ ಪಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ವಿನಂತಿಸಲಾಗಿದೆ. ಸ್ವರ್ಣ ಜಯಂತಿ ಮಹೋತ್ಸವ ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ದಿಸೆ ನೀಡುವ ಕಾರ್ಯಕ್ರಮ ಆಗಲಿದ್ದು, ಈ ಪವಿತ್ರ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಲು ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಕಾರ್ಯದರ್ಶಿಗಳಾದ ಶ್ರೀಮತಿ ಅನುರಾಧಾ ಪಾಟೀಲ್ ಅವರು ಪ್ರಕಟಣೆಯಲ್ಲಿ ವಿನಂತಿಸಿದ್ದಾರೆ. ಸ್ವರ್ಣ ಜಯಂತಿ ಮಹೋತ್ಸವ ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದ ಹಿನ್ನೆಲೆಯಲ್ಲಿ ಪದವಿ ಪೂರ್ವ ಹಾಗೂ ಪದವಿ ವಿದ್ಯಾರ್ಥಿಗಳಿಗೆ ಮುಂಬರುವ ಆಗಸ್ಟ್ ಇಪ್ಪತ್ತೈದನೇ ತಾರೀಕಿನಂದು ನಿಬಂಧ ಹಾಗೂ ಭಾಷಣ ಸ್ಪರ್ಧೆ ಏರ್ಪಡಿಸಲಾಗಿದೆ. ಈ ಸ್ಪರ್ಧೆಗಳು ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಏಕಕಾಲಕ್ಕೆ ನಡೆಯಲಿವೆ. ಆಗಸ್ಟ್ ಇಪ್ಪತ್ತೈದರಂದು ನಡೆಯುವ ಈ ಸ್ಪರ್ಧೆಗಳಲ್ಲಿ ಪಿಯುಸಿ ಮಟ್ಟದ ವಿದ್ಯಾರ್ಥಿಗಳಿಗೆ ವಿ ಅಂಡ್ ಅವರ್ ನೇಚರ್, ಪ್ರಕೃತಿ ಮತ್ತು ನಾವು, ಹಾಗೆ ಅಗ್ರಿಕಲ್ಚರ್ ಬೇಸ್ಡ್ ವಿಲೇಜ್, ಕೃಷಿ ಆಧಾರಿತ ಗ್ರಾಮ ಈ ಕುರಿತಾದ ನಿಬಂಧ ಸ್ಪರ್ಧೆ, ಹಾಗೆ We and our education system, ಶಿಕ್ಷಣ ಮತ್ತು ನಾವು, ಫುಡ್ ಹೆಲ್ತ್ ಅಂಡ್ ಹೈಜೀನ್, ಆಹಾರ ನೈರ್ಮಲ್ಯ ಆರೋಗ್ಯ ಈ ಕುರಿತಾದ ಭಾಷಣ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಪದವಿ ಶಿಕ್ಷಣ ಪಡೆಯುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಾಗಿ Role of women in building the nation, ದೇಶದ ಅಭಿವೃದ್ಧಿಯಲ್ಲಿ ಮಹಿಳೆಯ ಪಾತ್ರ ಮತ್ತು Role of entrepreneurs in village nation building, ಗ್ರಾಮ ಮತ್ತು ದೇಶದ ಉನ್ನತಿಗೆ ಸ್ವಯಂ ಉದ್ಯೋಗದ ಕೊಡುಗೆ, ಈ ಎರಡು ವಿಷಯಗಳನ್ನು ನಿಬಂಧ ಸ್ಪರ್ಧೆಗಾಗಿ ನಿಗದಿಪಡಿಸಲಾಗಿದೆ. ಇನ್ನು ಭಾಷಣ ಸ್ಪರ್ಧೆಯಲ್ಲಿ We and our education system, ಶಿಕ್ಷಣ ಮತ್ತು ನಾವು, ಯೂತ್ ಪವರ್, ಯುವ ಶಕ್ತಿ ಈ ಕುರಿತಾಗಿ ಭಾಷಣವನ್ನ ವಿದ್ಯಾರ್ಥಿಗಳು ಮಾಡಬಹುದು. ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳಿಗೆ ನಿಬಂಧ ಸ್ಪರ್ಧೆಗೆ ಒಂದು ಗಂಟೆ ಮತ್ತು ಭಾಷಣಕ್ಕೆ ಏಳು ನಿಮಿಷ ಕಾಲಾವಕಾಶ ಇರುತ್ತದೆ. ಕಲ್ಯಾಣ ಕರ್ನಾಟಕದ ಎಲ್ಲ ವಿಶ್ವವಿದ್ಯಾಲಯಗಳ ಅಧೀನದಲ್ಲಿ B A, B S C, B Com, B B M ಮತ್ತು ಇನ್ನಿತರೆ ಪದವಿಗಳಾದ L L B, M B B S, B A M S, B D S, B H M S ಇತ್ಯಾದಿ ಹಾಗೂ ಸ್ನಾತಕೋತ್ತರ ಪದವಿ ಮತ್ತು ಮೂರು ವರ್ಷದ ಡಿಪ್ಲೊಮಾ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಿಬಂಧ ಸ್ಪರ್ಧೆಗೆ ಒಂದು ಗಂಟೆ ಮತ್ತು ಭಾಷಣಕ್ಕೆ ಹತ್ತು ನಿಮಿಷ ಕಾಲಾವಕಾಶ ಇರುತ್ತದೆ. ಪ್ರತಿ ಕಾಲೇಜಿನ ಪ್ರತಿ ವಿಭಾಗದಿಂದ ಒಬ್ಬರಿಗೆ ಮಾತ್ರ ಭಾಗವಹಿಸಲು ಅವಕಾಶವಿದೆ. ಭಾಗವಹಿಸಲು ಇಚ್ಛಿಸುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ತಮ್ಮ ಹೆಸರನ್ನು ಆಗಸ್ಟ್ ಇಪ್ಪತ್ಮೂರರ ಒಳಗಾಗಿ ವಿಕಾಸ್ ಅಕಾಡೆಮಿಯ ಜಿಲ್ಲಾ ಮತ್ತು ತಾಲೂಕಾ ಸಂಚಾಲಕರಿಗೆ ಕೊಡಬಹುದು. ಮೊದಲೇ ನೋಂದಾಯಿಸಿದ ವಿದ್ಯಾರ್ಥಿಗಳು ಮಾತ್ರ ದಿನಾಂಕ ಆಗಸ್ಟ್ ಇಪ್ಪತ್ತೈದರಂದು ಆಯಾ ಜಿಲ್ಲೆಯಲ್ಲಿ ನಡೆಯುವ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನ ಪಡೆದವರಿಗೆ ಸ್ಮರಣಿಕೆ ಮತ್ತು ಅನುಕ್ರಮವಾಗಿ ಐದು ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಎರಡ್ನೂರ ಐವತ್ತು ರೂಪಾಯಿ ನಗದು ಬಹುಮಾನವಾಗಿ ಹಾಗೂ ಪ್ರಮಾಣ ಪತ್ರ ಸಹ ನೀಡಲಾಗುವುದು. ನಿಬಂಧ ಹಾಗೂ ಭಾಷಣ ಸ್ಪರ್ಧೆಗೆ ಸಂಬಂಧಿಸಿದ ಹಾಗೆ ಹೆಚ್ಚಿನ ಮಾಹಿತಿ ವಿವರ ಬೇಕಾದಲ್ಲಿ ಕಲಬುರಗಿಯಲ್ಲಿ ಸ್ಪರ್ಧಾ ಸಂಚಾಲಕರಾಗಿರುವ ನರಸಪ್ಪ ರಂಗೋಲಿ ಅವರನ್ನು ಸಂಪರ್ಕಿಸಬಹುದು. ಮೊಬೈಲ್ ಸಂಖ್ಯೆ nine nine zero two double five zero four two three, ಒಂಬತ್ತು ಒಂಬತ್ತು ಸೊನ್ನೆ ಎರಡು ಐದು ಐದು ಸೊನ್ನೆ ನಾಲ್ಕು ಎರಡು ಮೂರು. ಹಾಗೆ ಅಂಬಿಕಾ ಶಳ್ಳಗಿ ಅವರನ್ನು ಕೂಡ ಸಂಪರ್ಕಿಸಬಹುದು. ಮೊಬೈಲ್ ಸಂಖ್ಯೆ seven four eight three seven three one three double two, ಏಳು ನಾಲ್ಕು ಎಂಟು ಮೂರು ಏಳು ಮೂರು ಒಂದು ಮೂರು ಎರಡು ಎರಡು. ಮತ್ತೊಮ್ಮೆ ಗಮನಿಸಿ, ಆಗಸ್ಟ್ ಇಪ್ಪತ್ತೈದರಂದು ಪದವಿ ಪೂರ್ವ ಹಾಗೂ ಪದವಿ ವಿದ್ಯಾರ್ಥಿಗಳಿಗಾಗಿ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಮಾತ್ರ ಈ ಸ್ಪರ್ಧೆಗಳು ನಡೆಯಲಿವೆ. ವಿಕಾಸ ವಾರ್ತೆ ಕೇಳಿದ್ರಿ. ಆತ್ಮೀಯ ಕೇಳುಗರೆ, ಎರಡ್ ಸಾವಿರದ ಇಪ್ಪತ್ತೈದರ ಜನವರಿ ಇಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಆರನೇ ತಾರೀಕಿನವರೆಗೆ ಒಂಬತ್ತು ದಿನಗಳ ಕಾಲ ನಡೆಯುವ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಮಹೋತ್ಸವ ಹಾಗೂ ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವದ ಕುರಿತಾಗಿ ಇತ್ತೀಚೆಗೆ ಅಂದರೆ ಆಗಸ್ಟ್ ಒಂಬತ್ತನೇ ತಾರೀಕಿನಂದು ಕಲಬುರಗಿಯ ವಿಕಾಸ ಕೇಂದ್ರದಲ್ಲಿ ವಿಶೇಷವಾದಂತಹ ಸುದ್ದಿಗೋಷ್ಠಿ ನಡೆಯಿತು. ಈ ಸುದ್ದಿಗೋಷ್ಠಿಯಲ್ಲಿ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಸಂಸ್ಥಾನದ ಪೀಠಾಧಿಪತಿಗಳು ಹಾಗೂ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಅಧ್ಯಕ್ಷರಾದ ಪರಮಪೂಜ್ಯ ಸದಾಶಿವ ಸ್ವಾಮಿಗಳು ತಮ್ಮ ಹಿತನುಡಿಗಳ ಮೂಲಕ ಈ ಉತ್ಸವದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ನೀಡಿದರು. ಬನ್ನಿ, ಇಂದಿನ ಸಂಚಿಕೆಯಲ್ಲಿ ಅದನ್ನು ಕೇಳಿಬರೋಣ.
ಶ್ರೀ ಕೊತ್ತಲಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸುವರ್ಣ ಮಹೋತ್ಸವ ನಮ್ಮದು. ಕಲ್ಯಾಣ ಕರ್ನಾಟಕ ಅಥವಾ ಬೇರೆ ಭಾಗಕ್ಕೆ ನೋಡಿದ್ರೆ ನಮ್ಮ ಸಂಸ್ಥೆ ಬಹಳ ಸಣ್ಣದು, ಆದರೆ ಕನಸುಗಳು ದೊಡ್ಡದು ಮತ್ತು ಅದನ್ನು ಸಾಕಾರ ಮಾಡುವಲ್ಲಿ ಗಟ್ಟಿಯಾದಂಥ ಹೆಜ್ಜೆಯನ್ನು ಇಟ್ಟುತ್ತಾ ಬಂದಿದ್ದೇವೆ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ನಮ್ಮ ಸಂಸ್ಥೆ ದೇವಾಲಯದಲ್ಲಿ ಪೂಜ್ಯ ಮಡಿವಾಳ ಸ್ವಾಮಿಗಳ ಅಮೃತ ಹಸ್ತದಿಂದ ಪ್ರಾರಂಭ ಆಗಿತ್ತು. ಸನ್ಮಾನ್ಯ ಪಾಟೀಲ್ಜಿಯವರು ಮತ್ತು ಅಲ್ಲಿರುವಂಥ ನಾಗರೆಡ್ಡಿ ಪಾಟೀಲ್ರು ಅವರ ಏನು ಹದಿನಾಲ್ಕು ಮಂದಿ ಟೀಮ್ ಅವಿರತವಾದಂಥ ಪರಿಶ್ರಮದಿಂದ ಇವತ್ತು ಐವತ್ತು ವರ್ಷವನ್ನು ದಾಟಿದೆ. ಈ ಸಂಸ್ಥೆಗೆ ಇವತ್ತು ಎಂಟು ಸಾವಿರ ಮಕ್ಕಳು, ಆರುನೂರಕ್ಕಿಂತಲೂ ಹೆಚ್ಚಿಗೆ ಸೇವಾ ಬಳಗ ಕಾರ್ಯವನ್ನು ಮಾಡ್ತಾ ಇದೆ. ಕೇವಲ ಅದು ಒಂದೇ ಬೆಳೆಯೋದಕ್ಕೆ ಪ್ರಾರಂಭ ಮಾಡಿದರೆ ಬೃಹದಾಕಾರವಾದಂಥ ಕಟ್ಟಡ ಮತ್ತು ಎಲ್ಲವೂ ಕೂಡ ನಿರ್ಮಾಣ ಆಗ್ತಿತ್ತು. ಆದರೆ ಸಮಾಜ ಮುಂದಿರಬೇಕು ಅನ್ನುವಂಥ ಕಲ್ಪನೆಯಿಂದ ಇಡೀ ಸಂಘ ಸಂಸ್ಥೆಗಳನ್ನು ಸೇಡಂ ನಗರ ಇರ್ಬೋದು, ಕಲ್ಯಾಣ ಕರ್ನಾಟಕ ಇರ್ಬೋದು, ಎಲ್ಲವುಗಳನ್ನು ಕಟ್ಟಿಕೊಂಡು ಹೋದಂಥದ್ದು. ಆ ಸಂಸ್ಥೆಗೆ ಬರುವಂಥ ಒಂದು ರೂಪಾಯಿ ಇತ್ತು ಅಂದರೆ ಅದನ್ನು ಎಲ್ಲ ಬೇರೆ ಬೇರೆ ಸಂಘ ಸಂಸ್ಥೆಗೆ ಹಂಚಿ ಉಳಿದಂಥದ್ದನ್ನು ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಬಳಸಿಕೊಂಡಿದೆ. ಅದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಸುಧಾಮೂರ್ತಿಯವರು ಕೊಟ್ಟಿರುವಂಥ ಬೇರೆ ಬೇರೆ ನಿಧಿ ಇರ್ಬೋದು, ಪುಸ್ತಕಗಳಿರ್ಬೋದು, ಮತ್ತು ಶಾಹೀನ್ ಸಂಸ್ಥೆಯವರು ಕೋವಿಡ್ನಲ್ಲಿ ಕೊಟ್ಟಿರುವಂಥ ಆರ್ಥಿಕ ಸಹಾಯ ಇರ್ಬೋದು, ಅದನ್ನೆಲ್ಲ ಅನುದಾನಿತ ಅನುದಾನ ರಹಿತ ಶಾಲೆಗಳಿಗೆ ಕೂಡ ಹಂಚಿ ಕೊನೆಗೆ ತನ್ನ ಸಂಸ್ಥೆಗೆ ಬಳಸಿಕೊಂಡಿದೆ. ಇದರ ಜೊತೆಯಲ್ಲಿ ಗೋವಿಂದಾಚಾರ್ಯ ಮಾತನ್ನು ನೆನಪಿಸ್ತಾ ಸಮಾಜ ಮುಂದಿರಬೇಕು, ಅದರಿಂದ ಆಡಳಿತ ನಡಿಬೇಕು, ಸಮಾಜದ ಮೇಲೆ ಆಡಳಿತ ನಡಿಬೇಕು ಅನ್ನುವಂಥ ಕಲ್ಪನೆಯನ್ನು ಕೊಟ್ಟರು. ಅದಕ್ಕೆ ಉದಾಹರಣೆ ಅಂದರೆ ಗೋರುಚವರು ಸಿದ್ದೇಶ್ವರ ಸ್ವಾಮೀಜಿಯವರು ವೇದಿಕೆಯಲ್ಲಿದ್ದ ಕಲಬುರಗಿಯಲ್ಲಿ ನಡೆದಂಥ ಕಲ್ಯಾಣ ಕರ್ನಾಟಕ ಜಾತ್ರೆ ಅಂತ ನಾವೇನು ಮಾಡಿದ್ದೇವೆ, ಅವತ್ತು ವೆಂಕಯ್ಯ ನಾಯ್ಡು ಅವರು ಕೂಡ ಬಂದಿದ್ದರು, ಕೊಪ್ಪಳ ಸ್ವಾಮೀಜಿಯವರಿದ್ದರು. ಮೊದಲಿಗೆ ಕಲ್ಯಾಣ ಕರ್ನಾಟಕ ಅಂತ ಘೋಷಣೆ ಮಾಡಬೇಕು ಅನ್ನುವಂಥ ಮಾತನ್ನು ಕೊಟ್ಟಂಥವ್ರು ಸಿದ್ದೇಶ್ವರ ಸ್ವಾಮೀಜಿಯವರು. ಆ ನಿಮಿತ್ತವಾಗಿಯೇ ಆ ಕಾರ್ಯಕ್ರಮವನ್ನು ಮಾಡಿದ್ವಿ. ಮುಂದೆ ಸ್ವಲ್ಪ ದಿನದಲ್ಲಿ ಕಲ್ಯಾಣ ಕರ್ನಾಟಕ ಅನ್ನುವಂಥ ಘೋಷಣೆಯನ್ನು ಕರ್ನಾಟಕ ಸರ್ಕಾರ ಮಾಡಿದಂಥದ್ದು. ಇಂಥವುಗಳು ಸಾಕಷ್ಟು ನೂರಾರು ಉದಾಹರಣೆಗಳು ಸಂಸ್ಥೆ ಮಾಡಿದೆ. ಸಂಸ್ಥೆಯ ಉದ್ದೇಶವೇನೆಂದರೆ ವಿದ್ಯಾವಂತರನ್ನು ನಿರ್ಮಾಣ ಮಾಡೋದು ಮುಖ್ಯ ಅಲ್ಲ, ಅವರು ಸಾಮಾಜಿಕವಾಗಿ ನಾಗರಿಕರಾಗಿ ದೇಶ ಮತ್ತು ನಾಡಿನ ಬಗ್ಗೆ ಅವರಿಗೆ ಅಸ್ಮಿತೆ ಇರಬೇಕು, ತಮ್ಮ ತನವನ್ನು ಬಿಟ್ಟುಕೊಡಬಾರದು. ಸ್ವದೇಶಿ ಚಿಂತನೆ, ಸಾವಯವ ಕೃಷಿ, ಗೋ ಸಾಕಾಣಿಕೆ, ಮಹಿಳಾ ಸಬಲೀಕರಣ, ಯುವಕರ ದೃಷ್ಟಿಕೋನ ಯಾವ ನಿಟ್ಟಿನಲ್ಲಿ ಇರಬೇಕನ್ನೋ ದೃಷ್ಟಿಯಿಂದ ಕೆಲಸವನ್ನು ಮಾಡ್ತಾ ಬಂದಿದ್ದೆ. ಕಾರ್ಯಕ್ರಮವನ್ನು ಮಾಡ್ತಾರೆ, ಪೆಂಡಲ್ ತೆಗೆದ ಮೇಲೆ ಖಾಲಿ ಜಾಗ ಇರುತ್ತೆ ಅಂತ ಹೇಳ್ತಾರೆ ಭಾಳ ಮಂದಿ. ಜಾಗ ಖಾಲಿಯಾಗಿರ್ಬೋದು, ಮನಸ್ಸು ತುಂಬಿಕೊಂಡಿರ್ತದೆ. ಮನಸ್ಸಿನಲ್ಲಿ ತುಂಬಿಕೊಂಡಿರುವಂಥ ಚಿಂತನೆಗಳು ಇವತ್ತು ದೇಶವನ್ನು ಕಟ್ಟುವುದಕ್ಕೆ ಸಾಧ್ಯವಿದೆ. ಇಸ್ರೇಲು ಇದಕ್ಕೆ ಉದಾಹರಣೆ. ಎಲ್ಲಿ ವಿಚಾರ ಕ್ರಾಂತಿ ಗಟ್ಟಿಯಾಗಿ ನಿಲ್ಲುತ್ತೆ ಆ ದೇಶ ಸುಭದ್ರವಾಗಿರುತ್ತೆ. ಆ ನಿಟ್ಟಿನಲ್ಲಿ ನಮ್ಮ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಕೆಲಸವನ್ನು ಮಾಡ್ತಾ ಇದೆ. ನಮ್ಮದು ಹರ್ಜಾಪುರದ ಶಾಲೆ, ಆದರೆ ಮಾಡಿದ್ದ ಕೆಲಸ ದೇಶ ವಿದೇಶದ ಜನ ನೋಡೋದಕ್ಕೆ ಬರ್ತಾರೆ ಸೇಡಮನ್ನು. ಈ ಕಾರ್ಯಕ್ರಮದ ನಿಮಿತ್ತವೂ ಕೂಡ ನೂರಾರು ಮಂದಿ, ಸಾವಿರಾರು ಮಂದಿ ಪ್ರಜ್ಞಾವಂತರು ಕೂಡ ಬರ್ತಾರೆ. ನಮ್ಮ ಪುಟ್ಟ ಹೆಜ್ಜೆಗೆ ಸಹಾಯಕವಾಗಿರಬೇಕು, ಪೂರಕವಾಗಿರಬೇಕು ಅಂತ ನಾನು ಬಯಸ್ತೇನೆ. ಮತ್ತು ಇದರ ಮುಂದಿನ ಉದ್ದೇಶ ಏನು, ಆಂಬಿಷನ್ ಯಾಕೆ ಇಟ್ಕೊಂಡು ಕೆಲಸ ಮಾಡಾಕತ್ತೀರಿ? ಇದರ ಕೆಲಸ ಅಂದರೆ ಸಮಾಜ ಕಲ್ಯಾಣ. ಆತ್ಮ ಕಲ್ಯಾಣವನ್ನು ಯಾರು ಬೇಕಾದರೂ ತಮ್ಮಷ್ಟಕ್ಕೆ ತಾವು ಮಾಡ್ಕೋಬೋದು. ಸಮಾಜ ಕಲ್ಯಾಣವನ್ನು ಮಾಡೋದೇನೈತಲ್ಲ ಅದು ಭಾಳ ಮಹತ್ವಪೂರ್ಣವಾದದ್ದು. ಆ ನಿಟ್ಟಿನಲ್ಲಿ ಭಾರತೀಯ ಸಂಸ್ಕೃತಿಯ ನೆಲೆಗಟ್ಟಿನ ಮೇಲೆ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮ ಸಹಕಾರ ಇರಲಿ ಅಂತ ಹೇಳಿ ಸರ್ವರಿಗೂ ವಂದನೆಗಳು.
ಆತ್ಮೀಯ ಕೇಳುಗರೆ, ಇವಾಗಿದ್ವು ಪರಮಪೂಜ್ಯ ಶ್ರೀ ಸದಾಶಿವ ಸ್ವಾಮಿಗಳ ಮಾತುಗಳು. ಕಲಬುರಗಿಯಲ್ಲಿ ಇತ್ತೀಚೆಗೆ ನಡೆದ ವಿಶೇಷ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡ್ತಾ ಇದ್ರು. ಇನ್ನು ಕೇಳುಗರೆ, ಈ ಕಾರ್ಯಕ್ರಮದ ಕುರಿತಾಗಿ ತಮ್ಮ ಸಲಹೆ ಸೂಚನೆಗಳು ಏನಾದರೂ ಇದ್ದಲ್ಲಿ ಇಮೇಲ್ ಮೂಲಕ ತಿಳಿಸಬಹುದು. Vikas academy at Gmail dot com. Mobile ಮೂಲಕವೂ ಸಂಪರ್ಕಿಸಿ ಮಾಹಿತಿಯನ್ನು ನೀಡಬಹುದು. ಮೊಬೈಲ್ ಸಂಖ್ಯೆ ಏಳು ನಾಲ್ಕು ಎಂಟು ಮೂರು ಏಳು ಮೂರು ಒಂದು ಮೂರು ಎರಡು ಎರಡು seven four eight three seven three one three double two. ಇದಾಗಿತ್ತು ನಮ್ಮ ಈ ವಾರದ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಏಳನೇ ಭಾರತೀಯ ಸಂಸ್ಕೃತಿ ಉತ್ಸವ ಹಾಗೂ Kottala Swarna ಎರಡ್ ಸಾವಿರದ ಇಪ್ಪತ್ತೈದರ ಕುರಿತಾದ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ಮುಂದಿನ ರವಿವಾರ ಮತ್ತೆ ಭೇಟಿಯಾಗ್ತೀವಿ. ಎಲ್ಲರಿಗೂ ನಮಸ್ಕಾರ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ, ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಈ ಸರಣಿ ಕಾರ್ಯಕ್ರಮ ರಾಜ್ಯದ ಎಲ್ಲ ಆಕಾಶವಾಣಿ ಕೇಂದ್ರಗಳಿಂದ ಏಕಕಾಲಕ್ಕೆ ಪ್ರಸಾರವಾಯಿತು.